ಕುಡಿಯುವ ನೀರಿನ ಪೈಪ್ ಡ್ಯಾಮೇಜ್, ಕಲುಷಿತ ನೀರು ಸೇರ್ಪಡೆ, ಸ್ವಚ್ಛತೆ ಕಾಪಾಡದ ಪಿಡಿಒ. ಹೌದು, ಹುಮನಾಬಾದ್ ತಾಲೂಕಿನ ಹಳ್ಳಿಖೇಡ್ ಕೆ ವಾಡಿ ಗ್ರಾಮದಲ್ಲಿ ಕುಡಿಯಲು ನೀರು ಸರಬರಾಜು ಮಾಡುವ ಪೈಪ್ ಹೊಡೆದು ಸುಮಾರು ದಿನ ಕಳೆದರೂ ರಿಪೇರಿ ಮಾಡುವ ಗೋಜಿಗೆ ಹೋಗಿಲ್ಲ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು. ಹೌದು, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ನಿರ್ಲಕ್ಷ್ಯವನ್ನ ತೋರಿಸುತ್ತಿದ್ದಾರೆ. ಜಿಲ್ಲಾಧಿಕಾರಿ ಸಭೆಯನ್ನ ಕರೆದು ಎಲ್ಲ ತಾಲೂಕಾ ಪಂಚಾಯತ್ ಅಧಿಕಾರಿ ಪಿಡಿಒಗಳಿಗೆ ಸ್ವಚ್ಛತೆ ಕಡೆ ಗಮನ ಹರಿಸಲಿಲ್ಲ, ಶುದ್ಧ ನೀರು ಕುಡಿಸುವಲ್ಲಿ ವಿಫಲವಾದರೆ ಸೂಕ್ತ ಕ್ರಮ ಜರುಗಿಸಲಾಗುವುದು ಎಂದು ತಿಳಿಸಿದರು. ಅವರ ಆದೇಶಕ್ಕೂ ಬೆಲೆಯನ್ನ ಇಲ್ಲದಂತಾಗಿದೆ. ಪೈಪ್ ಒಡೆದ ಸ್ಥಳದ ಅಕ್ಕಪಕ್ಕದಲ್ಲಿ ಜನರು ರಾತ್ರಿ ವೇಳೆ ಮಲ ವಿಸರ್ಜನೆ ಮಾಡ್ತಾರೆ. ಈಗ ಮಳೆಗಾಲ ಇರೋದ್ರಿಂದ ಇಂಥ ನೀರು ಸೇವನೆಯಿಂದ ಸಾಂಕ್ರಾಮಿಕ ರೋಗ ಹರಡುವ ಭಯ ಕಾಡ್ತಿದೆ. ಗ್ರಾಮದಲ್ಲಿರುವ ಎಲ್ಲರೂ ಬಡ ಜನರು ಹಾಗೂ ಕೂಲಿ ಕಾರ್ಮಿಕರ ವಾಸ ಮಾಡ್ತಾರೆ. ಕೂಲಿ ಮಾಡುವ ತನಕ ಸಂಸಾರ ಸಾಗಲ್ಲ. ನಮ್ಮ ಮಕ್ಕಳಿಗೆ ಇಂಥ ನೀರು ಸೇವಿಸಿ ರೋಗ ಬಂದರೆ ಏನು ಮಾಡಬೇಕಂತ ಭಯದಲ್ಲಿದ್ದೇವೆ ಎಂದು ಗ್ರಾಮಸ್ಥರು ತಮ್ಮ ಆತಂಕವನ್ನು ವ್ಯಕ್ತಪಡಿಸಿದರು. ಚರಂಡಿ ವ್ಯವಸ್ಥೆ ಇಲ್ಲ, ಶೌಚಾಲಯದ ನೀರು, ಬಟ್ಟೆ ಒಗೆಯುವ ನೀರು ರಸ್ತೆ ಮೇಲೆ ಹರಿತದೆ. ಅದರಲ್ಲಿಯೇ ಮಕ್ಕಳು ಕಾಲು ಜಾರಿದ ಪ್ರಸಂಗಗಳು ನಡೆದಿವೆ. ಹಾಗೂ ಸರ್ಕಾರಿ ಶಾಲೆಯ ಪಕ್ಕದಲ್ಲಿ ಕೂಡ ಸುಮಾರು ದಿನಗಳಿಂದ ನೀರು ನಿಂತು ಬಹಳಷ್ಟು ಸೊಳ್ಳೆಗಳಾಗಿವೆ. ಡೆಂಗು, ಮಲೇರಿಯಾ ಇನ್ನೂ ಸಾಂಕ್ರಾಮಿಕ ರೋಗಗಳು ಹರಡುವ ಲಕ್ಷಣಗಳಿವೆ ಎಂದು ಗ್ರಾಮಸ್ಥರು ಗ್ರಾಮ ಪಂಚಾಯಿತಿ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದರು. Shrimantrao Inchure, N K S T four news bureau, Bidar.